Hi, good morning, welcome back to my YouTube channel. ನಾನು ನಿಮ್ಮ Shwethanaidu. ಇದು ಬಂದು <laughs> ಡೇನೇ ಮರ್ತೋಗಿದೆ ಆ್ಯಕ್ಚುಲಿ, ತುಂಬ ಲಾಂಗ್ ಆಗೋಗಿದೆ. 2 ದಿನ ಪೋಸ್ಟ್ ಬೇರೆ ಮಾಡಿಲ್ಲ, ಬ್ಯಾಲೆನ್ಸಿಂಗ್ ವೀಡಿಯೋಸ್ ಹಾಗೆ ಇದೆ, ಎಡಿಟ್ ಮಾಡೋಕ್ಕಾಗದೆ. ಸೊ ಇದು ಚಪ್ರ ಇತ್ತು, ಸೊ ಗರಿ ಎಣಿತಾ ಇರೋದು ಅದಕ್ಕೋಸ್ಕರ. ಚಪ್ರ ಹಾಕೋದಕ್ಕೆ ಹೋಗಿದ್ದಾರೆ ಎಲ್ಲರೂ. ಗರಿಯೆಲ್ಲ ಹೆಣೆದು ಕೊಟ್ಟು ಬಂದೆ. ಅದೇ ಒಂದು ಹಾಫ್ ಆನ್ ಅವರ್ ಮುಂಚೆ ಮಾಡಿ ಪಲಾವ್ ಮಾಡ್ತೀನಂತ ಹೇಳಿದ್ದೆ. ಸೊ ಹುಡುಗರು ಇಬ್ಬರಿದ್ದಾರೆ, ಕೆಲ್ಸಕ್ಕೆ ಹೋಗಿದ್ದಾರೆ ಜೊತೆಗೆ. ಸೊ ಹಾಗಾಗಿ ಅವ್ರು 3 ಜನ, ನಾನು 4 ಜನಕ್ಕೆ ಇವಾಗ ತಿಂಡಿ ಮಾಡಬೇಕು. ವಿಷ್ಣುಗೆ ಆ್ಯಕ್ಚುಲಿ ಬೆಳಗ್ಗೆ ಗರಿ ಎಣಿಯೋದ್ರಿದ್ದಿದ್ದರಿಂದ ತಿಂಡಿ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ ಚಪ್ರ ಹಾಕೋದಕ್ಕೆ. ಸಂಜೆ ಒಂದು ಡೆಕೋರೇಷನ್ ಬೇರೆ ಇದೆ. ಸೊ ಹಾಗಾಗಿ ಮುಗಿಸ್ಕೊಬಿಡೋಣ ಅಂದ್ಬಿಟ್ಟು ಅವನಿಗೆ ತಿಂಡಿ ತಂದುಕೊಟ್ಟು ಹೋಟ್ಲಿಂದನೇ ತಿನ್ನಿಸ್ಬಿಟ್ಟು ಬಾಕ್ಸಿಗೂ ಹಾಕಿ ಕಳಿಸಿದ್ವಿ ಆಲ್ರೆಡಿ. ನಮಗೆ ಇವಾಗ ಪಲಾವ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಏನಾದರೂ ಒಂದು ಸ್ವಲ್ಪ ಸಾಂಬಾರು ಮಾಡಿಟ್ಬಿಡಬೇಕು, ಆದರೆ ನೋಡೋಣ. ಫಸ್ಟ್ ತಿಂಡಿ ಮಾಡಿಬಿಟ್ಟು ತಿನ್ಬೇಡ, ಸುಸ್ತಾಗ್ತಿದೆ. ಆಲ್ರೆಡಿ ಟೈಮು 11 ಆಗಿದೆ, 11 ಆಗಿದೆ ಟೈಮ್ ಆಲ್ರೆಡಿ. ಸೊ ತಿಂಡಿ ಮಾಡಿಬಿಟ್ಟು ಆಮೇಲೆ ತಿಂದು ಇನ್ನು ಸ್ಟ್ರೆಂತ್ ಏನಾದರೂ ಇತ್ತು ಮಾಡೋದಕ್ಕೆ ಅಂದರೆ ಪಕ್ಕ ಇವಾಗಲೇ ಮಾಡಿಟ್ಬಿಡೋಣ. ನೈಟ್ ಚಾರ್ಜಿಗೆ ಹಾಕೋದು ಬೇರೆ ಮರ್ತೋಗ್ಬಿಟ್ಟಿದ್ದೆ. ಸೊ ಚಾರ್ಜ್ ಇಲ್ಲ, ತಿಂಡಿ ಮಾಡೋದನ್ನೆಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ ಇವತ್ತು. ಸೊ ಅದು ವೇಸ್ಟು ಕೂಡ, ಸುಮ್ಮನೆ ಫುಲ್ ಫಾಸ್ಟಲ್ಲಿ ಓಡಿಸ್ಬಿಟ್ಟು ನಾನು ಜಸ್ಟ್ ಏನು ಮಾಡಿದೆ ಅನ್ನೋದನ್ನ ಹಾಕ್ತಿದ್ದೆ. ಸೊ ಹಾಗಾಗಿ ಅದೇನು ಅವಶ್ಯಕತೆ ಇಲ್ಲ ಅನ್ನಿಸ್ತಿದೆ ಇವತ್ತು. ಏನಿದೆ ಅದನ್ನು ಮಾಡ್ತೀನಿ, ಓಕೆನಾ. ತಿಂಡಿ ಎಲ್ಲ ರೆಡಿ ಆದಮೇಲೆ ರೆಡಿಯಾಗಿರೋ ತಿಂಡಿ ಹೆಂಗಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ.
ಹೃದಯದ ನೆನಪಿಗೆ ಈ ವಿಸ್ಕಿನ ಅರ್ಪಣೆ ಮಾಡುವ ಆಸೆ.
ಹೆಂಗಿತ್ತು ಹೇಳು ಪಲಾವ್? ಹೋಗ್ಲಿ ಇವಾಗ. ಇವತ್ತು ವಿಡಿಯೋನೇ ಮಾಡಲಿಲ್ಲ, ಚಾರ್ಜರ್ ಇದು ಚಾರ್ಜ್ ಇಲ್ಲ ಅಂತ.
ಸೂಪರ್. ಎತ್ಕೊಂಬರ ಇವೆಲ್ಲ ಲೈ. ವಾ, ಇಲ್ಲಿ ತಿನ್ಬಿಟ್ಟೆ.
ಅಷ್ಟೊಂದು ಯಾಕೆ ತಿನ್ನೋಕೆ ಹೋದೆ? ಎಷ್ಟು ಬೇಕು ಅಷ್ಟು ತಿನ್ನಬೇಕು. ಏನಂದಲ್ಲ? ಹಾಂ, ಒಂದು ಆರ್ಡರ್ ಇದೆ. ನಾಳೆ ಎಂಗೇಜ್ಮೆಂಟ್ ಇದೆ, ಎಂಗೇಜ್ಮೆಂಟ್ ಡೆಕೋರೇಷನ್ ಇದೆ. ಸೊ ಹಾಗಾಗಿ ಹೊರಡ್ತಾ ಇದ್ದೀವಿ, ಅದಕ್ಕೆ ರೆಡಿ ಆಗಿದ್ದೀನಿ. ಇಯರಿಂಗ್ಸ್ ನಾನು ಯಾವಾಗಲೂ ಹಾಕಲ್ಲ, ತಲೆ ಇನ್ನೂ ಒಣಗಿಲ್ಲ, ಸೊ ಫ್ರೀ ಏರ್ ಬಿಟ್ಟಿದ್ದೀನಿ. ಡ್ರೈ ಆದಮೇಲೆ ಏರ್ ಬ್ಯಾಂಡ್ ಹಾಕ್ಕೊಳ್ಳೋಣ ಅಂತ. ಡೆಕೋರೇಷನ್ದೆಲ್ಲ ಅಪ್ಡೇಟ್ ಮಾಡ್ತೀನಿ ನಾನು ನಿಮಗೆ.
ಈ ಗ್ರೀಟಿಂಗ್ ನೇಚರು ಆರ್ಟು ನೋಡ್ಬೋದು, ಆದ್ರೆ ವಿಷಯ ಗೊತ್ತಾ?
ತಡಿ, ಇದೊಂದು ಮುಗಿಸ್ಕೊಂಡು ಹೋಗ್ಬಿಡೋಣ, ಒಂಟು ನಿಂತ್ಕೊಬಿಡ್ತೀಯ. ಬೇಡ.
ಯಾಕೆ ಹಿಂಗೆ ಕಿತ್ತಾಡ್ಕೊಂಬಂದ್ವಲ್ಲ ಈ ನಾಯಿಗಳು?
ಇನ್ನು ಲೋನಿಗೆ ಹೊಂಚ್ಬೇಕು, ಕಾರ್ ಲೋನು, ಗಾಡಿ ಲೋನು. ತಿಂಗಳು ಲೋನ್ ಆದ್ರೆ ಒಂದು 25,000 ಎಕ್ಸ್ಟ್ರಾ ಕೊಡು, ಲಾರಿಗೆ ಕಟ್ಕೊಡ್ತೀನಿ, ಕ್ಲಿಯರ್ ಆಗುತ್ತೆ.
ಯಾವ ಲಾರಿದು?
ಟಿಪ್ಪರ್ದು.
ಟಿಪ್ಪರ್ ದಿನ ಕ್ಲಿಯರ್ ಆಗಿ ಕ್ಲಿಯರ್ ಅಂತ.
ಇನ್ನೊಂದು ಕಂತು ಐತೆ ಅಂತ ಹೇಳಲಿಲ್ವಾ?
ಎಷ್ಟು, 25?
ಹಾಂ, ಕೂದಲು ಹಾಕಳೆ ರಿಬ್ಬನ್ನು.
ಹಾಂ, ಒಣಗಿಲ್ಲ ಇನ್ನು ಹಿಂದೆ ಎಲ್ಲ.
ಹಾಕು, ಗಾಡಿ ಒಣಿಕಂತ.
ಇದ್ರೆ ಏನು ಪ್ರಾಬ್ಲಮ್ ಇವಾಗ? ಕೆಳಗಾಕಿಲ್ಲ.
ಹಾಂ.
ಚಪ್ರಾಕತ್ರ ವೆರಿ ಗುಡ್. ಇನ್ನೊಂದು ತಿಂಗಳು ಬಿಟ್ಟು ಮತ್ತೆ ಚಪ್ರ ಏನು ಬಿಚ್ಚಲ್ಲ ನಾವೇನು, ನಮ್ದೇನು ಹಾಕಿಲ್ವಲ್ಲ ಗಳನ. ಅದು ರೌಂಡ್ ತಗೊಂಡ ಸ್ಟ್ಯಾಂಡು. ಅವರು ಪ್ಲೇಟ್ ಡೆಕೋರೇಷನ್ ಕೂಡ ಹೇಳಿದರು ನಾಳೆ ಎಂಗೇಜ್ಮೆಂಟಿಗೆ. ಸೊ ಹಾಗಾಗಿ ಪ್ಲೇಟ್ಸ್ ಎಲ್ಲ ಅಲ್ಲಿ ನಂದಿನಿ ಮನೇಲಿ ಇತ್ತಲ್ವ, ತೊಗೊಂಬಂದ್ಬಿಡೋಣ ಅಂತ ಹೋದ್ವಿ. ಯಾಕಂದ್ರೆ ನಾಳೆ ಆಟೋಗೆ ಹಾಕೋ ಬರೋಕ್ಕೆ ಸುಮ್ಮನೆ ದುಡ್ಡು ವೇಸ್ಟ್ ಅಂತ ತಗೊಂಡು ಇಲ್ಲಿಗೆ ಬರ್ಬೇಕು ಇವಾಗ.
ಡಿಕ್ಕಿದ್ದೆಲ್ಲ ಹೊಡೆದೋಗೈತೆ. ಇವಳವೇ ಎಲ್ಲ ಲಗೇಜ್ ತುಂಬಿ ತುಂಬಿ ಹೊಡೆದಾಕ್ಬಿಟ್ಟಾಳೆ.
ಐಟಮ್ ಹಾಕಿ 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 ಇನ್ನೇನು ಗಾಡಿ ರೆಡಿ ಮಾಡಕ್ಕೆ 20,000 ದುಡ್ಡು ಬೇಕು.
ಇಂಥ ಇಂಥ ಮಾತು.
ಕೊಡ್ತಾಳ ಅವಳು, ಎಲ್ಲ ಮುರ್ದೋಗೈತೆ ಅಂದ್ರೆ.
ಏನೇನು?
ಗಾಡಿ ರೆಡಿ ಮಾಡಕ್ 20,000 ದುಡ್ಬೇಕಂತ ಕೊಡಿ ಈಗ.
ಒಂದು ಆರತಿ ಡೆಕೋರೇಷನ್ ಇತ್ತು ಅಂತ ಸುಗಂಧರಾಜ ಕೇಳಕ್ಕೆ ಹೋದ್ರೆ ಎಲ್ಲಂದ್ರೆ ಎಲ್ಲೂ ಸಿಕ್ಕಿಲ್ಲ ಹೂ ಮತ್ತು ದುಂಡ್ಮಲ್ ಇದು ದಿಂಡುಗಳು ಕೂಡ.
ಆರಾಗಿದ್ದು ಇಲ್ಲಿಗೆ ಬಂದು ಹಿಂಗೆ ಹಾಕಿ ಕಟ್ಕೊಂಬಿಟ್ಟಿದ್ವಿ ನೀನು.
ಏಯ್ ಮೆಟ್ ಜಾಲಿ ಬೋರ್ಡು.
ಹಿಡ್ಕೊ ಒಂಚೂರು ಅಲ್ಲಿ, ಒಂಚೂರು ಹಿಡ್ಕೊ.
ನೀ ಜಾಲಿ ಬೋರ್ಡ್, ಏಯ್ ನೀನು ಯಾಕೋ ಎಳಿತಾ ಇದೀಯ ಅದನ್ನ?
ನಾನಾ?
ಇದನ್ನ ಎಳ್ಕೊಂಡ್ರೆ ಜಾಲಿ ಬೋರ್ಡ್ ಬರುತ್ತೆ, ಕಟ್ಟಿದ್ಯಾ ಅಲ್ವಾ ನೀನು ಇವಾಗ?
ಜಾಲಿ ಬೋರ್ಡ್ಗೆಲ್ಲ ಕಟ್ಟಿದ್ದೀನಿ.
ಮತ್ತೆ?
ಇದು ಇದಕ್ಕೆ ಕಟ್ಟಿರೋದು ಕಂಬಿಗೆ.
ಹ್ಞೂ, ನೋಡಪ್ಪ ಇದು.
ಹಂಗೇನಾರ ಮಾಡ್ಗಿಡಿರ ಕಣ ಬೀಳಂಗೆ.
ತಗೊಳ್ಳಿ.
ಒರಿಜಿನಲ್ ನಾನು ತಂದ್ಕೊಟ್ಟ.
ಅಯ್ಯೋ, ತಿನ್ನೇ ತರ್ತೀವಲ್ಲ.
ಕಂಪ್ಲೀಟ್ ಡೆಕೋರೇಷನ್ ಈ ಥರ ಬಂದಿದೆ. ನಿಮ್ಗೇನಾದರೂ ಈ ಡೆಕೋರೇಷನ್ ಇಷ್ಟ ಆದರೆ ಕಾಮೆಂಟ್ ಮಾಡಿ ಪ್ಲೀಸ್. ನಂಗೆ ಕೊಡ್ತೀಯಾ? ಹುಡುಗಿ ಜಡೆ ಎಲ್ಲ ಹೊರಗೆ ಹಾಕೊಂಡು ಏನಿದ್ ನಿನ್ನ ಕತೆ? 16, 17 ಇವ್ರದ್ದು ಮೇಕಪ್ ಇದೆ. ಸೊ ಹಾಗಾಗಿ ನಮಗೆ ಇವ್ರದ್ದು ಏನಂತಾರೆ, ಡೆಮೋ ತೊಗೊಳೋದಕ್ಕೆ ಬಂದಿದ್ರು. ಮೇಕಪ್ ಹೆಂಗಿದೆ ಅಂತ ಟ್ರಯಲ್ ಮೇಕಪ್ ತೊಗೊತಾ ಇರೋದು ಇದು. ಕ್ಲೈಂಟ್ ಆ್ಯಕ್ಚುಲಿ ಫುಲ್ ಸ್ಯಾಟಿಸ್ಫೈ ಆಗಿ ಅಡ್ವಾನ್ಸ್ ಕೂಡ ಮಾಡಿಬಿಟ್ಟು ಹೋದರು ಖುಷಿಪಟ್ಟು. ಇವಾಗ ಮತ್ತೆ ಮೇಕಪ್ ಟ್ರಯಲ್ ಮುಗೀತು. ನಾವು ಕೆಳಗೆ ಬರೋ ಸ್ವಲ್ಪ ಪಾಪ ನಮ್ಮ ಹಬಿ ಅಡುಗೆಗೆಲ್ಲ ರೆಡಿ ಮಾಡಿ ಅಡುಗೆ ಮಾಡಿದ್ರು. ಯಾಕಂದ್ರೆ ನೈಟ್ ಮತ್ತೆ ಆರತಿ ಕಟ್ಟಬೇಕಿತ್ತು. ಸೊ ಹಾಗಾಗಿ
ಎಲ್ಲ ಮಾಡಿದ್ದೀನಿ.
ನೀನು the best husband ಅಲ್ವಾ, ಅದಕ್ಕೆ ಎಲ್ಲ ಮಾಡಿದ್ಯಾ ನೋಡು. ಅಲ್ಲ ಮಗರಿ, ವಿಷಲ್ ಹಾಕಿಲ್ವಾ ನೀನು? ಬೇಳೆ ಬೆಂದಿರಲ್ಲ.
ಏ, ಬೆಂದೈತ್ ಬಾರೆ, ನಾನು ನೋಡಿದೆ.
ಎಲ್ಲಿ ಬೆಂದೈತೆ?
ಬೆಂದಿಲ್ಲೇನೆ ನೋಡು.
ಬೆಂದೈತೆ ಆಮು.
ಇದಕ್ಕೆ ಯಾರು ಯಾರು ಹೊಡಿತಾರದಲ್ಲಿ? ಅರ್ಶಿನ ಪುಡಿ ಹಾಕು. ಇದು ಚೂರು ಹಾಕು. ಚೂರು ಹಾಕು. ಬೆಳ್ಳುಳ್ಳಿ ಹಾಕಿಲ್ಲ ಸ್ವಲ್ಪ. ಒಂದೆರಡು ಬೆಳ್ಳುಳ್ಳಿ ಹಾಕಿ.
ಹಾಕು, ಬೇಡ.
ಹಾಕು ಬೆಳ್ಳುಳ್ಳಿ.
ಸಣ್ಣ ಮಾಡು.
ಮಾಡಿದ್ದೀನಿ, ಹಾಕು.
ಎತ್ಕೊ ಹೋಗು.
ಬೆಳ್ಳುಳ್ಳಿ ಹಾಕಿಲ್ಲ ಅಂದ್ರೆ ಟೇಸ್ಟ್ ಬರಲ್ಲ. ಪುಡಿ ಹಾಕು. ಇದು ಪಲ್ಯ.
ಹಾಕ್ಲಾ?
ಬೇಡ ಬಿಡು, ಬೆಳ್ಳುಳ್ಳಿ ಒಂಚೂರು ಫ್ರೈ ಆಗಿ.
ಹೊಡಿಲಿಲ್ವಲ್ಲ ಪಟಾಕಿನ? ಮತ್ತೆ ಹೂವ ಬಂದೈತೆ ನೋಡು.
ಬಾಲು ಬಂದ್ಬಿಡುತ್ತೆ, ಊಟ ಮಾಡ್ಬಿಟ್ಟು ಹೊಟ್ಟೆ ಕಿತ್ಕೊಂಡ್ಬಿಡ್ತೀವಿ ನಾವು.
ಹ್ಞೂ, ಹಾಕ್ಲಾ?
ಬೆಳ್ಳುಳ್ಳಿ ಬೈತಾ ಇಲ್ಲ.
ಯಾಕೆ ಬಿಡೆ, ತಿಂದಿರ್ತಾರೆ, ಸಾಂಬಾರಲ್ಲಿ ಬೇಯ್ಕೊಂತಾರೆ.
ಇಲ್ಲ ಇಲ್ಲ ಇಲ್ಲ, ಸ್ಮೆಲ್ ಬರ್ತಿರುತ್ತೆ ಅಷ್ಟೇ.
ಬೆಳಿಗ್ಗೆ 5 ಗಂಟೆಗೆ ಎದ್ದು ಎರಡು ಜನ ಹಾಲು ಕರಿತೀನಿ ಅಂತಂದಲ್ಲ.
ಏನು?
ಸುಶೀಲ ಯಾಕೆ ಹಿಂಸೆ ಇಟ್ಕೊಂಡಿದ್ಯಾ ಅಂತ ಇದೆ.
ಏನೇನು?
ಸುಶೀಲ ಹೊಡೆದೈತಲ್ಲ ಇವನಿಗೆ, ಅದಕ್ಕೆ ಬೆಳಗ್ಗೆ ಏಟ್ ಎದ್ದು ಎರಡು ಹಸ ಹಾಲು ಕರಿಕೊಂಡು ಹೋಗೈತೆ.
ಹಾಲು ಕರೆದ್ರೇನೆ ಹೊಡಿಬೇಕೇನೆ?
ಅಷ್ಟಕ್ಕೆ ಎದ್ದು ಏನ್ ಮಾಡ್ತಾನೆ ನೀನು?
ಎದಳಲ್ಲ ಅವನು, ಅಷ್ಟೊತ್ತಿಗೆ ಎಲ್ಲೆದಳ್ತಾನೆ.
8 ಗಂಟೆಗೆ ಎದ್ದೇಳ್ತಾನೆ.
ಹ್ಞೂ.
ಯಾಕಂಗ್ ಹೊಡೆದೈತೆ ಅಂತ ಹೇಳ್ತಾ ಇರೋದು. ಎದ್ದು ಎಲ್ಗೋತಾನ ನಂಗೆ ಸಿಗರೇಟ್ ಹೊಡಿತೀಯಾ?
ಹೇಗೆ
ಏ ಏ ಕಳ್ಳ.
ಬೇಗ ಮಾಡಿ ನೋಡಿ ಅಡುಗೆ. ನಾನು ಏನು ಮಾಡ್ತೀಯ?
ನಿಂಗೆ ಗೊತ್ತಲ್ಲ.
ಅದಕ್ಕೆ
ಹಾಂ, ನಾನೇನು 3 ದಿನ ಮಾಡ್ತೀನ?
2 ದಿವಸ 2 ದಿವಸ ಮಾಡ್ತೀಯ.
ನೀನೆಷ್ಟು 9:30ಗೆ ಮಾಡಿದ್ಯಾ?
9 ಗಂಟೆಗೆ 9:30 ಮಾಡಿದ್ದೀನಿ.
ಕುಸುಮ ಮಾಡ್ದಷ್ಟೇ ಲೇಟ್ ಇಲ್ಲ ಕಣೆ.
ತಗೊಂಬಾ. ಎಲ್ಲರೂ ಊಟ ಮುಗಿಸ್ಕೊಂಡ್ವಿ, ಯಾಕಂದರೆ ಆರತಿ ಕಟ್ಟಬೇಕಿತ್ತು, ಸೊ ಟೈಮ್ ಆಗಿಬಿಡತ್ತೆ ಅಂತ.
ಇನ್ನೇನು?
I hope ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ. ಆರತಿ ಹೆಂಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ನಿಮ್ಮ ಒಂದು ಲೈಕ್ ನಮಗೆ, ನಿಮ್ಮ ಒಂದು ಕಾಮೆಂಟ್, ಒಂದು ಲೈಕ್ ನನಗೆ ಸ್ಫೂರ್ತಿ ಒಂದು ವೀಡಿಯೋ ಮಾಡೋದಕ್ಕೋಸ್ಕರ. ಆ್ಯಂಡ್ ಎಲ್ಲ ಟ್ರಯಲ್ ಮೇಕಪ್ಪಿಗೆ ಬೇರೆ ಬಂದಿದ್ರಲ್ವ, ಅದನ್ನೆಲ್ಲ ಎತ್ತಿಡೋ ಅಷ್ಟೊತ್ತಿಗೆ ಸಾಕಾಯಿತು. 1:30 ಅಷ್ಟೊತ್ತಿಗೆ ಬಂದು ಅವಾಗೆಲ್ಲ ಎತ್ತಿಟ್ಟು, ಮತ್ತು ಮಲಗೋ ಅಷ್ಟೊತ್ತಿಗೆ 2 ಗಂಟೆ. ಸೊ ಹಿಂಗಿತ್ತು ನನ್ನ ಇವತ್ತಿನ ವ್ಲಾಗ್. ಟೈಮ್ 1 ಗಂಟೆ ಆಗಿದೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಶೇರ್, ಲೈಕ್, ಕಾಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much. Bye.